ನನ್ನ ಚಾಲಕರಿಗೆ ನಮಸ್ತೆ. ಬಂದಿದೆ ಇವಾಗ ಗುರು ಗಾಡಿ. ನನಗೆ ಬಂದಿದ ತಕ್ಷಣ ಗಾಡಿ ನೋಡೋಕೆ ಖುಷಿ ಆಗೋಯ್ತು. ಈ ಮುಂದೆಗಡೆ ಲೈಟ್ ಸರಿಯಾಗಿ ಫಿಟ್ ಮಾಡ್ಸೋದಲ್ವಾ ಶಿವ ಅಂದೆ. ಅಣ್ಣ ಅದೆಲ್ಲ ಪೂರ್ತಿ ಬಿಚ್ಚಬೇಕು ಅಂದ. ಓಲಿ ಬಿಡಪ್ಪ ಅಂತ ನಮ್ಮವ್ರು ತೋರಿಸ್ತಾ ಇದ್ರು. ಮುಂದೆಗಡೆ ನೋಡಿ, ಇದು ಗ್ರಿಲ್ ಎಲ್ಲ ಬಿಚ್ಚಿದ್ರೇನೆ ಅದನ್ನ ಬೋಲ್ಟ್ ಟೈಟ್ ಮಾಡೋಕ್ಕಾಗೋದಿದ್ರೆ ಆಗಲ್ಲ. ಪ್ಯಾಡ್ಸ್ ಎಲ್ಲ ನೋಡ್ತಾ ಇದ್ದೆ, ಸರ್ವಿಸ್ ಮಾಡಿಸ್ಬೇಕಾಯ್ತು ಶಿವ ಅಂದೆ. ಇಲ್ಲ ಅಣ್ಣ ನಾನೇ ಮಾಡ್ಕೊ ಬಂದೆ ಅಂದೆ. ಒಳಗೆಲ್ಲ ಕ್ಲೀನ್ ಮಾಡಬೇಕು ಬಿಡು ಶಿವ, ನಾನೇ ಮಾಡಿಸ್ಕೊಂತೀನಿ ಅಲ್ಲಿ ಅಂತ ಹೇಳ್ಬಿಟ್ಟು ಅವ್ನು ಶಿವನ್ ಲೆಕ್ಕಾಚಾರ ಮಾಡಕ್ ಕರೆದೆ. ಬಾ ಶಿವ ಲೆಕ್ಕಾಚಾರ ಮಾಡ್ಕೊಳ್ಳೋಣ. ದೇಶ ಮಾಡ್ಬೇಕಾದ್ರೆ ನಾನು 1200 ರೂಪಾಯಿಗೆ ಅಂದೆ, ಶಿವ 1100 ರೂಪಾಯಿ ಅಣ್ಣ. ಇಲ್ಲ ಶಿವ, ನನಗೆ ಕಂತು ಜಾಸ್ತಿ ಆಯ್ತು, ಹೈಟ್ ಬರುತ್ತೆ ಕಂತು, ಏನು ಕಮ್ಮಿ ಇಲ್ಲ, 25,400 ರೂಪಾಯಿ ಕಂತು ಬರುತ್ತೆ ಶಿವ, ಕಮ್ಮಿ ಬರಲ್ಲ ಅದು, ಗೊತ್ತಲ್ಲ ನಿನಗೂ ಗಾಡಿ ಕಿರೋ ಪರಿಸ್ಥಿತಿ ಅಂತ. ಆಮೇಲೆ ಶಿವ ಸರಿ ಆಯ್ತು ಕಾರಣ 1200 ರೂಪಾಯಿಗೆ ಲೆಕ್ಕ ಹಾಕೊಂಡ 36,000 ರೂಪಾಯಿ ಆಗಿತ್ತು. ಆಮೇಲೆ ನಮ್ಗೆ ಅಮೌಂಟ್ ಕೊಟ್ಟಿದ್ದು 26,000 ರೂಪಾಯಿ ದುಡ್ಡು ಕೊಟ್ಟಿದ್ರು ಶಿವರು. ಇನ್ನು ಬ್ಯಾಲೆನ್ಸ್ 7,000 ರೂಪಾಯಿ ಕೊಡ್ತೀನಿ ಅಣ್ಣ ಬ್ಯಾಲೆನ್ಸ್ ಅಂತ ಹೇಳ್ಬಿಟ್ಟು ಶಿವ ಇಲ್ಲ ಅಣ್ಣ ಟೈಮ್ ಆಗುತ್ತೆ ನಾನು ಬರ್ತೀನಿ ಅಂತ. ಸರಿ ಆಯ್ತು ಶಿವ, ಊಟ ಗೀಟ ಮಾಡ್ಕೊಂಡು ಹೋಗಂದ್ರೆ ಇಲ್ಲ ಊಟ ಮಾಡ್ಕೊ ಬಂದಿದ್ದು ಅಂತ ಹೇಳಿದ್ರು. ಆಮೇಲೆ ಶಿವ ಟೈಮ್ ಆಗುತ್ತೆ ಅಣ್ಣ ನಾನು ಊರಿಗೆ ಹೋಗ್ಬೇಕು. ಆಮೇಲೆ ಶಿವಗೆ ಆ ಕಡೆ ಕಳ್ಸಿ ನಾನು ಗಾಡಿ ಹತ್ರ ಬಂದಿದ್ಮೇಲೆ ಇರುತ್ತಲ್ಲ ಗುರು, ಒಳಗೆ ಹೋಗಿ ಕೂತ್ಕೊಂಡಿದ್ದ ತಕ್ಷಣ ಒಂಥರ ಸಮಾಧಾನ ನನ್ನ ಮನ್ಸಿಗೆ. ಆಮೇಲೆ ಸ್ಟೇರಿಂಗ್ ಮೇಲೆ ಕೈಯಲ್ಲಿ ಆಡ್ಸಿದ ತಕ್ಷಣ ಗುರು,
ರೈಟ್ ಸೈಡಲ್ಲಿ ಮ್ಯಾಟ್ ಇಳಿದ್ಬಿಟ್ಟು ನೋಡ್ತೀನಿ ಉಜ್ಬಿಟ್ಟೈತೆ ಗುರು. ಆಮೇಲೆ ಲೆಫ್ಟ್ ಸೈಡಲ್ಲಿ ಹೋಗಿ ನೋಡೋಣ ಉಜ್ಜೈತೆ ಅಂತ ನೋಡಿದ್ರೆ ಎರಡು ಸೈಡೂ ಉಜ್ಜೈತೆ ಗುರು. ಮ್ಯಾಟ್ಗಳು ಹೊಸ ಹಾಕ್ಲೇಬೇಕು. ಹಿಂದಗಡೆ ಮ್ಯಾಟ್ ಉಳ್ದಿತ್ತು, ಅದನ್ನ ಎತ್ತಿಕ್ಕಿದ್ದು ನಾವು. ಅದನ್ನೇ ಹೇಳೋದು, ಯಾವುದೇ ಒಂದು ವಸ್ತುನ ಕಳ್ಕೊಬಾರ್ದು ಅಂತ. ಕಳ್ಕೊಂಡ್ರೆ ಅದು ನೋಡಿ ಟೈಮಿಗೆ ಬೇಕಾಗುತ್ತೆ, ಅವಶ್ಯಕತೆ ಬಿದ್ದೇ ಬಿಡುತ್ತೆ.
2 ಅಡಿ ಮ್ಯಾಟು ನಮ್ಗೆ ಎಷ್ಟು ಕೆಲಸ ಮಾಡುತ್ತೆ ಗುರು. ಅವತ್ತು ಬೇಡ ಅಂತ ಎಸ್ಬಿಟ್ಟಿದ್ರೆ ಇವತ್ತು ಅದು ಕೆಲ್ಸಕ್ಕೆ ಬರ್ತೀನಿಲ್ಲ. ಅದಕ್ಕೆ ಒಳಗೆ ಹೋಗಿ ತಗೊಂಡು ಮ್ಯಾಟ್ನ ಫಿಟ್ ಮಾಡ್ತೀನಿ. ಪೂರ್ತಿ ವೀಡಿಯೋ ನೋಡಿ, ನಿಮಗೆ ಗೊತ್ತಾಗುತ್ತೆ. ಟೇಪ್ ಎಲ್ಲ ತಂದೆ ಅಳತೆ ಹಾಕತ್ತೀನಿ ಗುರು. 21 ಇಂಚ್ ಐತೆ ಮ್ಯಾಲಿಂದ ಕೆಳಗೆ, ಅಗಲ 12 ಇಂಚ್ ಐತೆ ಗುರು. ಕರೆಕ್ಟಾಗಿ 2 ಅಡಿಗೆ ಎಷ್ಟು ಬೇಕಾಯ್ತು ಮ್ಯಾಟು ಅಷ್ಟೇ ಉಳ್ದೈತೆ, ಸ್ವಲ್ಪನೂ ಜಾಸ್ತಿ ಇಲ್ಲ ಕಮ್ಮಿನೂ ಇಲ್ಲ ಗುರು. ಆಮೇಲೆ ಮಾರ್ಕ್ ಹಾಕ್ಬೇಕಲ್ಲಪ್ಪ, ಒಳಗೊಂದು ಪ್ಲೈವುಡ್ ಬಿದ್ದಿತ್ತು, ಪ್ಲೈವುಡ್ ಎತ್ಕೊಂಡ್ ಕ್ಲೀನಾಗಿ ಮಾರ್ಕ್ ಹಾಕಂತ ಇದೀವಿ ಪೆನ್ನಲ್ಲಿ. ಅದು ಪೆನ್ನಲ್ಲಿ ಕಾಣಿಸ್ತಲೇ ಇಲ್ಲ ಗುರು. ಅದ್ರಲ್ಲಿ ತಗೊಂಡು ಕ್ಲೀನಾಗಿ ಕಟ್ ಮಾಡೋಣ ಅಂತ ಹೇಳಿ ಸ್ವಲ್ಪ ಕತ್ರಲ್ಲಿ ಕಟ್ ಮಾಡ್ಕೊಂಡು ಆಮೇಲೆ
ಕತ್ರಿಲಿ ಹೋಗ್ಲಿಲ್ಲ ಗುರು, ಚಾಕ್ ಎತ್ಕೊಂಡು ಕ್ಲೀನಾಗಿ ಲೆವೆಲ್ಲಾಗಿ ಎಳ್ಕೊಂಡು ಹೋದ. ಒಂದು ಸ್ವಲ್ಪ ಕ್ರಾಸ್ ಬಂತು,
ಕ್ರಾಸ್ ಬಂದ್ರು ಬಿಡ್ಲಿಲ್ಲ ಗುರು, ಲೆವೆಲ್ ಕುಯ್ದಿದ್ವಲ್ಲ ಹಂಗೆ ನೋಡಿ ಇದು 2 ಪೀಸು ಆಯ್ತು. ಸುತ್ತಿಗೆ ಎಲ್ಲ ಎತ್ಕೊಂಡು ಗುರು, ಎತ್ಕೊಂಡು ಗಾಡಿ ಹತ್ರ ಹೋದು ಇಲ್ಲಿ ಮ್ಯಾಟ್ ಕಿಟ್ ಹಾಕಿ ಹೋಗಪ್ಪ ಲೆಫ್ಟ್ ಸೈಡಿಗೆ ಸ್ಟೇರಿಂಗ್ ಹೊಡೆದ್ಬಿಡು ಅಂತ ಹೇಳಿದೆ. ಸ್ಟೇರಿಂಗ್ ಲೆಫ್ಟ್ ಸೈಡಿಗೆ ಹೊಡೆದ್ಬಿಟ್ಟು ಸ್ಪಾನರ್ ಎತ್ಕೊಂಡು ಗುರು, ಸ್ಪಾನರ್ ಎತ್ಕೊಂಡು ಬಿಸಿವಿ ಬಿಚ್ಬೇಕಾದ್ರೆ ಈಸಿ ಕಾಣಿಸ್ತು ಅದೆಲ್ಲ. ಆಮೇಲೆ ಗೊತ್ತಾಯ್ತು ಗುರು ಇದು ಹೋಗ್ತಾ ಹೋಗ್ತಾ ಎಷ್ಟು ಕಷ್ಟ ಆಗುತ್ತೆ ಅಂತ. ಮಾರ್ಕ್ ಹಾಕಕ್ಕೆ ಸ್ಕೆಚ್ ಪೆನ್ ಐತಲ್ಲ ಗುರು ಕಬ್ಬಣದ್ದು, ನೋಡಿ ಹೆಂಗ್ ಹಾಕ್ತಾ ಇದೀನಿ ಮಾರ್ಕ್ನ. ಕ್ಲೀನಾಗಿ ಮಾರ್ಕ್ ಹಾಕ್ತೀನಿ, ಬೆಳ್ಳಲ್ಲೆಲ್ಲ ಲೆಕ್ಕ ಹಾಕ್ತಾ ಇದೀನಿ, 5 ಐತೆ. ಅದು ಹಿಡ್ಕೊಂಡು ಒಳೆಯೋದು ಹೊಡೆದ್ಬಿಟ್ಟಿದೀನಿ ಗುರು, ತೆಗಿಯಕ್ಕೆ ಕಷ್ಟ ಆಗ್ಬಿಡ್ತತ್ತ ನನಗೆ. ಲಬ್ಬರ್ ಅದು ಆಪೋಸಿಟ್ ಹೊಡ್ಕೊಂತೈತೆ, ನನಗೆ ರಿಕ್ಸ್ ಆಗ್ಬಿಡ್ತೈತೆ. ಏನಕ್ಕಪ್ಪ ಇದನ್ನ ತೆಗ್ದೆ, ಯಾಕೆ ಇದನ್ನ ಫಿಟ್ ಮಾಡಬೇಕು, ಮಾಡ್ದಲೇ ಇದ್ದೀರ ಆಗಿರೋದಲ್ಲ, ಯಾರ ಕೆಲವರು ಫಿಟ್ ಮಾಡ್ಸೋಣ ಅನ್ನಿಸ್ತೈತೆ. ಆದ್ರೆ ಮನ್ಸಲ್ಲಿ ಒಂದು ಆಸೆ, ಗಾಡಿ ಮೇಲೆ ಪ್ರೀತಿ ಹೆಚ್ಚು, ಅದೇನಾದ್ರೂ ಅಲ್ಲಿ ನಾನೇ ಫಿಟ್ ಮಾಡ್ಬೇಕು ಅನ್ನೋದೊಂದು ದುರಾಸೆನೂ ಐತೆ, ಅದ್ರ ಮೇಲೆ ಪ್ರೀತಿನೂ ಅಷ್ಟೇ ಐತೆ ಗುರು. ಕಷ್ಟನೋ ಸುಖನೋ ಬೆಳಗು ಹೊಡ್ಕೊಂಡ್ರು ಚಿಂತೆ ಇಲ್ಲ ಅಂತ ಹೇಳಿ 5 ಕಡೆನೂ ತೂತ ಮಾಡ್ದೆ ಗುರು. ಹಂಗೆ ನೋಡ್ತಾ ಇರಿದಿನ ಗೊತ್ತಾಗುತ್ತೆ ತೂತ ಮಾಡಿದ್ಮೇಲೆ ನನ್ನ ಕಷ್ಟ ಏನಾಯ್ತು ಅಂತ.
ಬೋಲ್ಟ್ಗಳೆಲ್ಲ ಹಾಕ್ಬೇಕಲ್ಲ ಗುರು, ತಗೋ ಸುತ್ತಿಗೆ ಹತ್ಕೊಂಡು ಬೋಲ್ಟ್ ಹೊಡೆಯೋ ಟೈಮಲ್ಲಿ ಬೆಳ್ಳಿಗೆಲ್ಲ ಏಟ್ ಬಿದ್ಬಿಡ್ತು ಗುರು, ಹೇಳ್ಕೊಳಕ್ ಆಗ್ತಲ್ಲ ಬಿಡಕ್ ಆಗ್ತಲ್ಲ ನನ್ನ ಕೈಲಿ. ಹೊಡೆದಾಗಿದ ಮೇಲೆ ಉಲ್ಟಾ ಆಗ್ಬಿಟ್ಟೈತಲ್ಲ ಗುರು, ಈ ಕಡೆದು ಆ ಕಡೆ ಮಾರ್ಕ್ ಹಾಕ್ಬಿಟ್ಟಿದ್ದೀನಿ, ಆ ಕಡೆದು ಈ ಕಡೆ ಮಾರ್ಕ್ ಹಾಕ್ಬಿಟ್ಟು
ಆ ಕಡೆದ್ ಬಿಟ್ಟು ಈ ಕಡೆ ಬಂದು ಸ್ಟೇರಿಂಗ್ನ ರೈಟ್ ಸೈಡ್ಗೆ ಎಳ್ಕೊಂಡು ಈ ಕಡೆ ಫಿಟ್ ಮಾಡಿದಾಯ್ತು ಗುರು. ಈ ಕಡೆ ಫಿಟ್ ಮಾಡೋ ಅಷ್ಟೊತ್ತಿಗೆ ಬೆಳ್ಳೆಲ್ಲ ನೋವು ಬಂದ್ಬಿಡ್ತು. ನೋವು ಬಂದ್ರು ಬಿಡ್ತೀವ ಗುರು, ಕಷ್ಟನ ಸುಖನ ಸ್ಕ್ರೂಡ್ರೈವರ್ ತಗೊಂಡು ಟೈಟ್ ಮಾಡ್ತೀನಿ, ಅದು ಟೈಟ್ ಆಗ್ತಾನೆ ಇಲ್ಲ. ನನಗಲ್ಲಿ ಹೊಟ್ಟೆ ಬೇರೆ ಟಚ್ ಆಗ್ತೈತೆ, ಬೇಡ ಗುರು ನನ್ನ ಪರಿಸ್ಥಿತಿ. ಅಲ್ಲಿ ಈ ಕಡೆ ಕೈ ಆಡ್ಸೋಕ್ಕಾಗಲ್ಲ, ಅದ್ರೊಳಗೆ ಸ್ಟೇರಿಂಗ್ ಲೆವೆಲ್ ಮಾಡ್ಕೊಂಡೆ ತಿರ್ಗಿಸ್ಬೇಕು, ಒಳಗಡೆ ಸ್ಕೂಟರ್ ತಿರ್ಗಾಡಲ್ಲ. ಸ್ಕ್ರೂನೇ ಕೂತ್ಕೊಂಡಿಲ್ಲ ಗುರು, ತಿರ್ಗಾ ಪಟ್ಟಂತ ಆಚೆ ಬಿದ್ಬಿಡ್ತು. ನಾನು ಸುಸ್ತಾಗ್ಬಿಟ್ಟು ಕೂತ್ಕೊಬಿಟ್ಟೆ ಅಂತ, ಇದು ಯಾಕಪ್ಪ ಬೇಕು, ಇದನ್ನ ಯಾಕೆ ಬಿಚ್ಚದು ಅಂತ. ಅದನ್ನ 5 ಬೋಲ್ಟು ಫಿಟ್ ಮಾಡಿದ್ದೀನಿ ಗುರು, ಆದ್ರೆ ಒಂದು ಸ್ಕ್ರೂ ಫಿಟ್ ಮಾಡಕ್ಕೆ ನನ್ನ ಕೈಲಿ ಆಗ್ಲಿಲ್ಲ ಗುರು. ಅಲ್ಲಿ ಆ ಸ್ಕ್ರೂ ಈ ಕಡೆ ಹೋಲ್ ಹಾಕ್ಬೇಕಾಯ್ತು, ನಾನು ಆ ಕಡೆ ಹೋಲ್ ಹಾಕ್ಬಿಟ್ಟಿದ್ದೀನಿ ನೋಡಿ. ಅಲ್ಲಿ ಬೆಳ್ಳಿಕೆರೆ ತನಕ ಹೋಲ್ ಹಾಕ್ಬೇಕು, ಈ ಹೋಲ್ ಹೆಂಗ್ ಹಾಕೋದು ಇವಾಗ? ಅಲ್ಲಿ ಕಷ್ಟನ ಸುಖನ ಫಿಟ್ ಮಾಡ್ಬಿಟ್ಟಿದ್ವಿ ಕೆಳಗಡೆನೆ, ಇನ್ನು ಮೇಲ್ಗಡೆ ಸ್ಕ್ರೂನ ಹೋಲ್ ಮಾಡಬೇಕು ಅಂದ್ರೆ ಇನ್ನು ಅಷ್ಟೇನೆ, ನಿನ್ ತಿರ್ಗಾ ಎಲ್ಲ ಬಿಚ್ಚಬೇಕು, ಅದನ್ನ ಬಿಚ್ಚಕ್ ಆಗಲ್ಲ ಗುರು. ಅಲ್ಲಿ
ಇದನ್ನ ಬಿಚ್ಚಿದ್ರೆ ಆಗಲ್ಲ ಅಂತ ಸ್ಕೂಟರ್ ತಗೊಂಡೋಗಿ ನಮ್ಮ ಮಗಾರ್ ಹೋಗಿ ಪೂರ್ತಿ ಹೀಟ್ ಮಾಡ್ಕೊಂಡ್ಬಿಟ್ರು ಗುರು. ತಗೊಂಡೋಗಿ ತುರ್ಕಿ ಬೋಲ್ಟ್ ಗಿಲ್ಟ್ ಎಲ್ಲ ಹಾಕ್ಬಿಟ್ಟು ಗುರು, ಸಮಾಧಾನ ಆಗೋಯ್ತು ನನಗಂದು. ನೋಡಿ ಫಿಟ್ ಮಾಡ್ತಾ ಇದಾರೆ ನೋಡಿ ಅವ್ರೇನೆ, ಖುಷಿ ಆಗೋಯ್ತು ಗುರು ಅದನ್ನ. ಇಲ್ಲ ಅಂದ್ರೆ ಎಲ್ಲ 5 ಬೋಲ್ಟು ಬಿಚ್ಕೊಂಡು ಯಾವನಪ್ಪ. ಆಮೇಲೆ ಲೆಫ್ಟ್ ಸೈಡಿಂದ ಎತ್ಕೊಂಡು ಗುರು, ಲೆಫ್ಟ್ ಸೈಡಿಂದ ಎತ್ಕೊಂಡು ಬೋಲ್ಟ್ ಹೊಡಿತಾ ಇದೀನಿ ಗುರು. ಏಟ್ ಮೇಲೆ ಏಟು ಗುರು, ಬರೀ ಏಟೆ ಬಿದ್ದಿರೋದು ಅದು ಮ್ಯಾಟ್ ಹಾಕೋ ಅಷ್ಟೊತ್ತಿಗೆ ಬೆಳ್ಳೆಲ್ಲ ಊದ್ಕೊಬಿಟ್ಟೋ ಗುರು. ನೋಡಿ ಉಗುರು ಗಿಗುರು ಎಲ್ಲ ಊದ್ಕೊಬಿಟ್ಟೈತ್ ಗುರು, ಒಂದೊಂದ್ ಕಡೆನೂ ಒಂದೊಂದ್ ಏಟು ಸುತ್ತಿಗೆಲ್ಲ ನನಗೆ. ಆಗ್ತ್ಯಾ ಆಗ್ತ್ಯಾ ಇನ್ನೊಂದ್ಸತಿ ಆಗ್ತ್ಯಾ ಅಂತೈತೆ ಅದು. ಏನ್ ಮಾಡೋಣ, ಆಸೆ ಬಿಟ್ರೆ ಅದ್ ಮ್ಯಾಟ್ ಹರ್ದೋಗಿರೋದು ಹಂಗೆ ಕಾಣಿಸ್ತೈತೆ.
ಬೋಲ್ಟ್ ಎಲ್ಲ ಹೊಡ್ಕೊಂಡು ತಗೊಂಡೋಗಿ ಅಡ್ಗಾಡಿಗೆ ಇಕ್ತೀವಿ ಗುರು, ಥ್ರೆಡ್ಡೇ ಹೊಲ್ಟೋಗ್ಬಿಟ್ಟೈತೆ ಗುರು. ಬೇಡ ನನ್ನ ಕಷ್ಟ, ಕತ್ಲೆ ಬೇರೆ ಆಗ್ತೈತೆ, ಸೊಳ್ಳೆ ಒಂದ್ ಕಡೆ ಕಚ್ತೈತೆ, ವಾ ಬೇಡ ಕಣಪ್ಪ ನಮ್ಮಪ್ಪ ಅನ್ನಿಸ್ಬಿಡ್ತು ಗುರು. ಕಾಲೆಲ್ಲ ಊದ್ಕೊಬಿಡ್ತು ಗುರು. ಎಲ್ಲೋದ್ರೂ ನಮ್ಮ ಮನೆ ಬರೀ ಸೊಳ್ಳೆ ಕೈಲಿ ಕಚ್ಚಿಸ್ಕೊಳ್ಳೋದೆ ಗುರು. ಕೈಲಿ ಶಕ್ತಿ ಇಲ್ಲಪ್ಪ ಸೊಳ್ಳೆ ಕೈಲಿ ಕಚ್ಚಿಸ್ಕೊಳಕ್ಕೆ, ಬೆಳಗ್ಗೆನೆ ಫಿಟ್ ಮಾಡ್ತೀನಿ ನಾನು, ಎತ್ತಿಕ್ ಬಿಡು ಅಂತ ಹೇಳ್ಬಿಟ್ಟು ಜಾನೇ ಎದ್ದಿ ಸೂರ್ಯನ್ಗೊಂದು ನಮಸ್ಕಾರ ಹಾಕ್ಬಿಟ್ಟು ಗಾಡಿ ಹತ್ರ ಹೋಗಿ ಮಡ್ಗಾಡ್ ಕ್ಲೀನಾಗಿ ಫಿಟ್ ಆಗ್ಬಿಡಪ್ಪ, ಏನಾದರೂ ಕಷ್ಟನೋ ಸುಖನೋ ಫಿಟ್ ಮಾಡ್ಬಿಡೋಣ ಜಲ್ದಿ ಜಲ್ದಿ, ಇಲ್ಲಾಂದ್ರೆ ಆಗಲ್ಲ ನನ್ನ ಕೈಲಿ. ಇನ್ನ ಎಲ್ಗುರು ಆ ಕಡೆ ಫಿಟ್ ಮಾಡಿದೀವಿ, ಈ ಕಡೆ ಮಾಡಿ ಫಿನಿಶ್ ಮಾಡಬೇಕು. ಇನ್ನ ತಲೆಗೆಟ್ ಗೊಬ್ಬರ ಹಿಡ್ದೋಗ್ಬಿಟ್ಟೈತೆ. ಕಟಿಂಗ್ ನನ್ನೆ ಮಾಡ್ಸಿರೋದಿನವರೆಗೂ ಸ್ನಾನ ಮಾಡಿಲ್ಲ. ಇದೊಂದು ಈ ಕೆಲಸ ಮುಗಿಸ್ಕೊಬಿಟ್ರೆ ನಾವು ಸ್ನಾನ ಮಾಡೋಣ ಅಂತ ಪ್ಲಾನಿಂಗು. ಆ ಬೋಲ್ಟ್ ಎತ್ಕೊಂಡು ಎಷ್ಟು ಈಸಿಯಾಗಿ ಅಲ್ಲಿ ಎತ್ತಿ ಕುಂಡ್ರಿಸ್ತಾ ಇದೀನೋ ಗುರು, ಅಷ್ಟೇ ಈಸಿನ ಎಷ್ಟು ಕಷ್ಟ ಆಗುತ್ತೆ ಗೊತ್ತಾ ಗುರು. ಅದನ್ನ ಈಸಿಯಾಗಿ ನೋಡೋಕೆ ಚೆನ್ನಾಗಿ ಕಾಣಿಸ್ತೈತೆ ಅದು. ಅಲ್ಲಿ ಫಿಟ್ ಮಾಡೋ ಅಷ್ಟೊತ್ತಿಗೆ ನನ್ನ ಸೊಂಟ ಬಿದ್ದೋಗ್ಬಿಡ್ತು ಗುರು. ಯಾ ಕಡೆ ಒಂದು ಈ ದಪ್ಪ ಆಗ್ಬಿಟ್ಟಿದ್ದೀನಿ, ಸಣ್ಣ ಇದ್ದಿದ್ರೆ ಆ ಕಡೆ ಈ ಕಡೆ ಒದ್ದಾಡ್ಬಿಡುವ ಆಯ್ತು, ದಪ್ಪ ಆಗ್ಬಿಟ್ಟು ಬೇಡ ಗುರು ನನ್ನ ಪರಿಸ್ಥಿತಿ ಗುರು. ಎಲ್ಲಾರ್ಗು ಹೇಳ್ತೀನಿ, ಯಾರು ದಪ್ಪ ಆಗಕ್ಕೆ ಹೋಗ್ಬೇಡಿ, ಹೊಟ್ಟೆ ಬಂದ್ರೆ ಏನಾದ್ರು ಮಾಡಿ ಸಣ್ಣ ಆಗ್ಬಿಟ್ರಿ ದಯವಿಟ್ಟು. ನೋಡಿ ಈ ಸಣ್ಣ ಪುಟ್ಟ ಕೆಲಸ ಎಲ್ಲ ಮಾಡೋಕ್ಕಾಗಲ್ಲ ಹೊಟ್ಟೆ ಇಕ್ಕೊಂಡು. ನಾನಂತೂ ಸುಸ್ತಾಗ್ಬಿಟ್ಟೆ ಗುರು ಇದನ್ನೆಲ್ಲ ಫಿಟ್ ಮಾಡೋ ಅಷ್ಟೊತ್ತಿಗೆ. ನೋಡಿ ಅದೇ ಹೇಳ್ತಾ ಇದೀನಲ್ಲ, ನೆನ್ನೆ ಹಿಡ್ದಿದ್ದ ಕೆಲಸ ಇನ್ನವರೆಗೂ ಫಿಟ್ ಮಾಡ್ತಾನೆ ಇದ್ದೀನಿ. ಸಣ್ಣ ಇದ್ದಿದ್ರೆ ಜಲ್ದಿ ಜಲ್ದಿ ಕೆಲಸ ಆದ್ರೂ ಮಾಡ್ಬಿಡುವ ಗುರು, ಎಲ್ಲ ಫಿಟ್ ಮಾಡಿ ಕ್ಲೀನಾಗಿ ಎತ್ತಿಕ್ ಬಿಡುವ ಆಯ್ತು. ಹೊಟ್ಟೆ ತಡಿಯೋದಕ್ಕೆ ಏನು ಫಿಟ್ ಮಾಡೋಕ್ಕಾಗಲ್ಲ ಗುರು. ಆದಷ್ಟು ಡ್ರೈವರ್ಗಳು ಸಣ್ಣ ಇರ್ರಿ, ಸ್ಲಿಮ್ ಆಗಿರ್ರಿ, ಚೆನ್ನಾಗಿರ್ರಿ.
ಯಾರ್ಯಾರು ಸ್ಲಿಮ್ ಆಗಿದ್ರೋ ಕಮೆಂಟಲ್ಲಿ ತಿಳಿಸಿ. ಆಗೋ ಈಗೋ ಫಿಟ್ ಮಾಡಿದೆ ಗುರು. ಫಿಟ್ ಮಾಡಿ ಅಲ್ಲೇ ಚಪ್ಪಂಗೆಲ್ಲ ಹಾಕೊಂಡು ಕೂತ್ಕೊಬಿಟ್ಟಿದ್ದೀನಿ, ಯಾಕಂದ್ರೆ ಎದಳಕ್ ಆಗ್ತಾ ಇಲ್ಲ. ನನ್ನ ಪರಿಸ್ಥಿತಿ ನನಗೆ ಗೊತ್ತು. ಬೆಳ್ಳಿಗೆ ಒಂದ್ ಕಡೆಯಿಂದ ಒಂದ್ ಕಡೆ ಏಟ್ ಬೀಳ್ತಾನೆ, ಏಟ್ ಬಿದ್ರು ಒಂದ್ ಖುಷಿ ಗುರು. ಕ್ಲೀನಾಗೆಲ್ಲ ಫಿಟ್ ಮಾಡಿದೆ. ಆಮೇಲೆ ಹಿಂದಗಡೆ ಒಂದ್ ಥ್ರೆಡ್ ಹೊಲ್ಟೋಗಿತ್ತಲ್ಲ ಗುರು, ಒಂದ್ ಜುಗಾಡ್ ಮಾಡಿದೀನಿ ನೋಡಿ ಗುರು, ಇದೇ ಜುಗಾಡ್ ಇದು. ಬೋಲ್ಟ್ ಹಾಕಿ ಫಿಟ್ ಮಾಡಿದ್ದೀನಿ. ಇವಾಗ ಮುಂದಗಡೆ ಬಂಪರ್ ಸೌಂಡ್ ಬರೋದು ಆಲ್ರೆಡಿ ಹೋಲ್ ಹಾಕ್ಸಿದೆ, ಅದಕ್ಕೆ ಬೋಲ್ಟುನು ತಂದಿದೆ, ಅದು ಬೋಲ್ಟ್ ಆಗ್ನಿಲ್ಲ. ಅದು ತರಿಸ್ಬಿಟ್ಟು ಎರಡ್ ಕಡೆನೂ ನೋಡಿ, ಈ ನೋಡಿ ಇಲ್ಲಿ ಆ ಗ್ಯಾಪೇ ಇರಲ್ಲ ಗುರು ಅಲ್ಲಿ. ಅದಕ್ಕೋಸ್ಕರನೇ ಆ ಗ್ಯಾಪ್ ಇರಲಿ, ಸೌಂಡ್ ಬರಬಾರ್ದು ಅಂತ ಹೇಳಿ ಮಾಡಿದೆ. ಈ ಕಡೆನೂ ತಂತಿ ಸುತ್ತಿದ್ದೀನಿ. ಇಲ್ಲಿ ನೋಡಿ ಹೆಂಗಾಗಿದೆ ಇಲ್ಲಿ ಮಡ್ಗ ನೋಡಿ. ಈ ಹೊಲ್ ಮೇಲ್ಗಡೆ ಹೊಲ್ಗುನು ಕೆಳಗಡೆ ಹೊಲ್ಗೆ ಅಡ್ಜಸ್ಟ್ ಮಾಡಿ ಎರಡು ಕಡೆನೂ ತಂತಿ ಸುತ್ತಿದ್ದೀನಿ. ಚೆನ್ನಾಗೈತಾ ಈ ಜುಗಾಡ್ ಮಾಡಿರೋದು? ನಿಮ್ಗೆ ಇಷ್ಟ ಆಯ್ತಾ? ನಿಮ್ ಗಾಡಿಗಳಿಗೆ ಯಾವ ಥರ ಮಾಡ್ತೀರಾ? ಇದಕ್ಕೆ ಬೋಲ್ಟ್ ತಂದು ವೇಸ್ಟ್ ಆಗ್ಬಿಡ್ತು ಗುರು, ಎರಡು ಕಡೆನೂ ಬೋಲ್ಟ್ ಕೂತ್ಕೊಂಡಿಲ್ಲ ಅಲ್ಲಿ. ಅದಕ್ಕೆ ಏನು ಮಾಡಿದೆ, ನಮ್ಮ ಸ್ಟೈಲಲ್ಲಿ ಜುಗಾಡ್ ಮಾಡಿದ್ದೀನಿ, ಎರಡು ಕಡೆನೂ ತಂತಿ ಸುತ್ತಿದ್ದೀನಿ. ನೋಡಿದ್ರೆ ತಾನೇ ವಿಡಿಯೋದಲ್ಲಿ. ನಿಮ್ಗೆ ಏನಾದ್ರು ಈ ವಿಡಿಯೋ ಇಷ್ಟ ಕಮೆಂಟಲ್ಲಿ ತಿಳಿಸಿ. ನಿಮ್ಮ ಸಂಚಾರಿ ಚಾಲಕ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮಾಡ್ತೀರಲ್ವಾ? ನೀವು ಮಾಡ್ದಲ್ಲಿ ಇನ್ಯಾರು ಮಾಡ್ತಾರೆ? ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮರೀದಲ್ಲೇ.